ಮನುಷ್ಯ ಜನ್ಮ ಬಂದಿರೋದೇ ಅಧ್ಯಾತ್ಮ ಸಾಧನೆಗಾಗಿ. ಅದನ್ನೇ ಸಮರ್ಥರು ಭಗವತ್ ಪ್ರಾಪ್ತಿ ವೀಣ ಕರಿತಾ ಸಂಸಾರಾಸಿ ಸೇಣ ತ್ಯಾ ಮೂರ್ಖಾಚಿ ಮುಖಾವಲೋಕನ ಕರೂಚ ನವ್ವೆ ಅನ್ನುವ ಮಾತನ್ನ ದಾಸಬೋಧೆಯಲ್ಲಿ ಬರ್ಕೊಂಡು ಬಂದಿದ್ದಾರೆ. 84 ಲಕ್ಷ ಯೋನಿಗಳಲ್ಲಿ ಶ್ರೇಷ್ಠವಾಗಿರುವ ಮನುಷ್ಯ ಜನ್ಮ, ವಿವೇಕ ಪ್ರಧಾನವಾಗಿರುವ ಮನುಷ್ಯ ಜನ್ಮ, ಧರ್ಮ ಅಧರ್ಮ, ಪುಣ್ಯ ಪಾಪ, ಸತ್ಯ ಅಸತ್ಯ, ಯೋಗ್ಯ ಅಯೋಗ್ಯ ಇವೆಲ್ಲ ತಿಳಿಯುವ ಬುದ್ಧಿಯ ಸಾಮರ್ಥ್ಯದಿಂದ ಕೂಡಿರುವ ಮನುಷ್ಯ ಪಶು ಪಕ್ಷಿ ಪ್ರಾಣಿಗಳಂತೆ ಭೋಗಕ್ಕಾಗಿ ಜೀವನ ಮಾಡಿದ ಅಂದ್ರೆ ಆ ಬದುಕಿಗೆ ಯಾವ ಅರ್ಥನೂ ಇಲ್ಲ. ಅದರ ಸಲುವಾಗಿ ಶಾಸ್ತ್ರ ನಮ್ಗೆ ಎಚ್ಚರ ಮಾಡ್ತವೆ. ಅಬ್ಬಾ, ನೀ ಮನುಷ್ಯ ಇದ್ದಿ, ನೀ ಧರ್ಮದೊಳಗೆ ನಡಿ, ಸತ್ಯ ಮಾರ್ಗದೊಳಗೆ ನಡಿ. ಧರ್ಮ ಇಲ್ಲ ಅಂದ್ರೆ ಪಶುವಿಗೆ ಸಮಾನ ಮನುಷ್ಯ. ಅದನ್ನೇ ಶಾಸ್ತ್ರ ಧರ್ಮೇಣ ಹೀನ ಪಶುವಿಗೆ ಸಮಾನ. ಬಹಳ ಸುಂದರವಾಗಿ ಹೇಳ್ತಾ ಹೇಳ್ತಾ ಆಹಾರ ನಿದ್ರಾ ಭಯವೈತು ನಂಚ ಸಾಮಾನ್ಯ ಮೇತತ್ ಪಶುಭೀರ್ನರಾಣ. ಶಾಸ್ತ್ರ ಸ್ಪಷ್ಟವಾದ ಮಾತನ್ನ ಹೇಳಿತ್ತು. ಪಶುಗಳಲ್ಲಿ ಮತ್ತು ಮನುಷ್ಯನಲ್ಲಿ, ಪ್ರಾಣಿ ಪಶು ಪಕ್ಷಿ ಅವುಗಳಲ್ಲಿ ಮತ್ತು ಮನುಷ್ಯನಲ್ಲಿ ಆಹಾರ, ಊಟ ಮಾಡೋದು, ಹಸಿವೆ, ನೀರಡಿಕೆ ಇವೆಲ್ಲ ಸಮಾನವಾದ ಧರ್ಮಗಳು. ಆದ್ರೆ ಮನುಷ್ಯನಿಗೆ ಯಾಕೆ ಶ್ರೇಷ್ಠ ಅಂತೀರಿ? ಅವನದೇನಂಥದ್ದು ವಿಶೇಷತೆ ಅದ ಅಂದ್ರೆ ಶಾಸ್ತ್ರ ಹೇಳ್ದು ಧರ್ಮೋ ಹಿ ತೇಷಾಂ ಅಧಿಕೋ ವಿಶೇಷ. ಮನುಷ್ಯನಲ್ಲಿ ಧರ್ಮಾಚರಣೆಯ ಬುದ್ಧಿ ಇರುವುದರಿಂದ ಮನುಷ್ಯ ಜನ್ಮ 83,99,999 ಜೀವಿಗಳಿಗಿಂತ ಶ್ರೇಷ್ಠ ಅನಿಸ್ಕೊಂಡದ್ದು. ಸಂತ ತುಕಾರಾಮ್ ಮಹಾರಾಜರು ಬಹಳ ಚಂದ ಹೇಳ್ತಾರೆ, ಸ್ವರ್ಗಾಂಚಿ ಅಮರ ಇಚ್ಛಾ ತಾತೆ ದೇವ ಮನುಷ್ಯ ಲೋಕೆ ವಾವಾ ಜನ್ಮ ಅಮ್ಮ. ಸ್ವರ್ಗದ ದೇವತೆಗಳು ಮನುಷ್ಯನಾಗಿ ಹುಟ್ಟಕ್ಕೆ ಅಪೇಕ್ಷೆ ಮಾಡ್ತಾರೆ. ಇಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ? ಸುಂದರವಾದ ಮಾತನ್ನ ಅನುಭಾವಿ ಕವಿಗಳು ಹಾಡಿದ್ದಾರೆ. ಅದರ ಸಲುವಾಗಿ ಮನುಷ್ಯ ಜನ್ಮ ಬಂದಿದ್ದೇ ಧರ್ಮಾಚರಣೆಗಾಗಿ, ಪರಮಾತ್ಮನ ಪ್ರಾಪ್ತಿಗಾಗಿ. ಹಿತವಾಗುವುದು ಇಹ ಪರಗಳು. ನಿಜ ಶಿವಗಳು ಪ್ರಶ್ನೆ ಮಾಡ್ತಾರೆ ಕೈವಲ್ಯ ಪದ್ಧತಿಯೊಳಗೆ, ಎಲ್ಲೋ ಜೀವನೇ ನಿನ್ನ ಕಲ್ಯಾಣ ಎದ್ರೊಳಗದ, ನಿನ್ನ ಹಿತ ಎದ್ರೊಳಗದ, ಮುಂದೆ ನಿನಗೆ ಸುಖ ಎದ್ರೊಳಗದ ವಿಚಾರ ಮಾಡಿದೇನು? ಉತ್ತರ ಬರೀತಾರೆ ಅವ್ರು. ಹಿತವಾಗುವುದು ಪ್ರಶ್ನೆಯನ್ನ ಮಾಡಿ ಇಹ ಪರದೊಳು ಇಲ್ಲಿ ಬದುಕಿರುವವರೆಗೆ ಕೀರ್ತಿ ಧನ ಸಂಪದಗಳಿಂದ ಅನಂತ ಗೌರವ ಪ್ರಾಪ್ತ ಆಗಬೇಕು, ನಾಲ್ಕು ಜನ ಹೌದು ಹೌದು ಅನ್ಬೇಕು, ಆಮ್ಯಾಗ ದೇಹ ಬಿಟ್ಟ ನಂತರದೊಳಗೆ ಸ್ವರ್ಗಾದಿ ಲೋಕದೊಳಗೆ ಸುಖ ಅನುಭವ ಮಾಡಬೇಕು.
ಇಲ್ಲಿನೂ ಸುಖ ಆಗಬೇಕು, ಅಲ್ಲಿನೂ ಸುಖ ಆಗಬೇಕು. ಇಂಥ ದಾರಿ ಯಾವುದರೇ ಅದ ಏನು ಅಂತ ಪ್ರಶ್ನೆ ಮಾಡಿ ಉತ್ತರ ಕೊಟ್ಟರವರು, ಹಿತವಾವುದು ಇಹ ಪರದೊಳು ಧರ್ಮರತಿ, ಧರ್ಮದೊಳಗ ಆಸಕ್ತಿ, ಧರ್ಮ ಮಾರ್ಗದೊಳಗೆ ನಡೆಯುವುದು, ಧರ್ಮಾಚರಣೆಯನ್ನು ಮಾಡುವುದು. ಯಾವ ಮನುಷ್ಯ ಧರ್ಮವನ್ನು ತ್ಯಾಗ ಮಾಡ್ತಾನ ಆ ಮನುಷ್ಯ ಅಧೋಗತಿಯನ್ನು ಹೊಂದುತ್ತಾನ, ಅವಂದು ಪತನ ಆಗ್ತವ, ಅವಂದು ಪತನ ಆಗ್ತವ. ಅದರ ಸಲುವಾಗಿ ಶಾಸ್ತ್ರದೊಳಗೆ ಧರ್ಮಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಿದ್ದಾರೆ. ಭಾಷ್ಯ ಬರೆಯುವಾಗ ಭಗವಾನ್ ಶಂಕರಾಚಾರ್ಯರು ಯಥಾ ಯಶ ಅಭ್ಯುದಯ ನಿಶ್ರೇಯಸ ಸಿದ್ಧಿ ಸಧರ್ಮ ಅನ್ನುವಂಥ ಮಾತನ್ನ ಧರ್ಮಕ್ಕೆ ಡೆಫಿನಿಷನ್ ಬರ್ಕೊಂಡು ಬಂದರು. ಬಹಳ ಸುಂದರವಾಗಿರುವ ಮಾತು. ಧರ್ಮ ಅಂತ ಎದಕ್ಕೆ ಅನ್ಬೇಕು, ಧರ್ಮದ ಪರಿಭಾಷೆ ಏನು, ಧರ್ಮದ ಅರ್ಥಗಳೇನು? ಸುಮಾರು 10,000 ಧರ್ಮ ಶಬ್ದಗಳ ಅರ್ಥ ಇದ್ದರೂ ಸಹಿತ ಎಲ್ಲಿಗೂ ಪೂರ್ಣ ಆಗಿಲ್ಲ ಅಂತ ತಿಳ್ಕೊಂಡು ಧರ್ಮ ವಿಷಯಕವಾಗಿ ಸ್ಮೃತಿಗಳಾದವ, ಆಚಾರ ವಿಚಾರಗಳ ವಿಷಯವಾಗಿ ಸ್ಮೃತಿಗಳು ಆದವ, ಆಮೇಲೇನಪ್ಪ ಅಂದ್ರೆ ಧರ್ಮ ಗ್ರಂಥಗಳಾದವು. ನಿರ್ದಿಷ್ಟವಾಗಿ ಇದಕ್ಕೆ ಧರ್ಮ ಅನ್ನಬೇಕು ಅನ್ನುವುದನ್ನು ಎಲ್ಲಿಯೂ ಕೂಡ ನಿಖರವಾಗಿ ಕೊನೆಗೆ ಹೇಳಿಲ್ಲ, ಇಲ್ಲಿಗೆ ಮುಗೀತು ಅನ್ನುವ ಮಾತು ಎಲ್ಲಿ ಬಂದಿಲ್ಲ. ಅದರ ಸಲುವಾಗಿ ಪುಣ್ಯಾತ್ಮರೇ, ಧರ್ಮ ಅಂತ ಎದಕ್ಕೆ ಅನ್ಬೇಕು ಅಂದ್ರೆ ಮಹಾನುಭಾವ ಜನ ಏನಾಗತ ಸಪಂಥ ನಮಗೆ ತಿಳಿಲಿಲ್ಲ ಅಂದ್ರೆ ಬಲ್ಲವು ತಿಳಿದವು ಸಂತರು ಜ್ಞಾನಿಗಳು ಅವ್ರು ಯಾವ ದಾರಿಯೊಳಗೆ ಹೋಗ್ಯಾರ, ಅವ್ರು ಭಗವಂತನನ್ನ ಯಾವ ನಂಬಿ ಭಜನೆ ಮಾಡ್ಯಾರ, ಸಮಾಜದೊಳಗೆ ಹೇಗೆ ಬದುಕಿದಾರ. ಅದಕ್ಕೆ ಅಪ್ಪ ಬಸವೇಗಳು ಲೇಸೆನಿಸಿಕೊಂಡು 5 ದಿನ ಬದುಕಿದರೆ ಸಾಲದೆ, ಲೇಸೆನಿಸಿಕೊಂಡು 4 ದಿನ ಬದುಕಿದರೆ ಸಾಲದೆ, ಲೇಸೆನಿಸಿಕೊಂಡು 3 ದಿನ 2 ದಿನ 1 ದಿನ ಬದುಕಿದರೆ ಸಾಲದೆ ಅನ್ನುವ ಮಾತು ನಮ್ಮೆಲ್ಲರಿಗೆ ಪ್ರೇರಣೆಯನ್ನ ಮಾಡ್ತದೆ. ಅದರ ಸಲುವಾಗಿ ಧರ್ಮ ಭಾಗ ಬಹಳ ಶ್ರೇಷ್ಠವಾದದ್ದು. ಇಲ್ಲಿನೂ ಹಿತ ಆಗಿರಬೇಕು, ಅಲ್ಲಿನೂ ಹಿತ ಆಗಿರಬೇಕು. ಆದ್ರೆ ಮನುಷ್ಯರ ಸ್ವಭಾವ ವಿಚಿತ್ರದ, ರುಚಿಯನ್ನು ಅನುಸರಿಸ್ತೇವೆ ವಿನಃ ಹಿತವನ್ನು ಅನುಸರಣ ಮಾಡಂಗಿಲ್ಲ. ಈ ಸಮಯಕ್ಕೆ ಸುಖ ಕೊಟ್ಟಿರಬೇಕು, ಈ ಕ್ಷಣದೊಳಗೆ ನಮಗೆ ಆನಂದ ಕೊಟ್ಟಿರಬೇಕು, ಮೋಜು ಮಸ್ತಿಯೊಳಗೆ ಜೀವನ ಕಳೀಬೇಕು, ಇಷ್ಟಾದ್ರೆ ಬದುಕು ಮುಗೀತು ಅಂತ ತಿಳ್ಕೊಂಡು ಖಾವೋ ಪೀವೋ ಮೌಜು ಉಡಾವೋ ಅನ್ನುವಂಥ ಮಾತು ಚಾರ್ವಾಕರ ಸಿದ್ಧಾಂತವನ್ನೇ ಬದುಕುತ್ತೇವೆ ವಿನಃ ಮನುಷ್ಯ ಸತ್ಯ ಧರ್ಮದ ಆಚರಣೆಯೊಳಗೆ ತೊಡಗಂಗಿಲ್ಲ. ಮನುಷ್ಯ ಅನುಸರಣೆ ಮಾಡಲಿಕ್ಕೆ ಯಾರ್ಯಾರೋ ತಮ್ಮ ಜೀವನದೊಳಗೆ ಒಬ್ಬ ಹೀರೋ ಅಂತ ಇಟ್ಕೊಂಡಿರ್ತಾರೆ.